ಆತ್ಮೀಯರೇ ನಮಸ್ಕಾರ. ಇಂದು ನಾವು ಭಿನ್ನರಾಶಿಗಳು ಒಂದಕ್ಕಿಂತ ದೊಡ್ಡವೋ ಅಥವಾ ಚಿಕ್ಕವೋ ಎಂಬುದನ್ನು ನೋಡ್ತಾ ಹೋಗೋಣ. ಯಾವುದೇ ಒಂದು ಭಿನ್ನರಾಶಿಯನ್ನು ಬರೆದಾಗ ಆ ಭಿನ್ನರಾಶಿಯು ಒಂದಕ್ಕಿಂತ ದೊಡ್ಡದಿರುತ್ತದೆಯೋ ಅಥವಾ ಚಿಕ್ಕದಿರುತ್ತದೆಯೋ ಅನ್ನೋದನ್ನು ಉದಾಹರಣೆ ಮೂಲಕ ನೋಡ್ತಾ ಹೋಗೋಣ. ಮೊದಲನೇದಾಗಿ ಒಂದನೇ ಉದಾಹರಣೆ ನಾಲ್ಕನೇ ಮೂರು. ಈ ನಾಲ್ಕನೇ ಮೂರನ್ನು ತೆಗೆದುಕೊಂಡಾಗ ನಾವು ಇದನ್ನು ಭಾಗಾಕಾರ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀವಿ ಅಂತಂದ್ರೆ ನಾಲ್ಕು ಭಾಗಿಸು ಮೂರು ಈ ರೀತಿಯಾಗಿ ಭಾಗಾಕಾರ ಮಾಡ್ತೀವಿ. ನಾಲ್ಕು ನೋಡಿರಿ, ನಾಲ್ಕರ ಮಗ್ಯಾಗ ಮೂರಿಲ್ಲ. ಆ ಕಾರಣಕ್ಕಾಗಿ ನಾವು ಏನು ಮಾಡಬೇಕು, ನಾಲ್ಕರ ಮಗ್ಗಿ ಒಳಗೆ ಬರಬೇಕಪ್ಪ ಅಂತಂದ್ರೆ ನಾವಿಲ್ಲಿ ಒಂದು ಜೀರೋ ಕೊಟ್ಟ ಒಂದು ಪಾಯಿಂಟ್ ತೊಗೊಂಡಾಗ ನಮಗೆ ಇಲ್ಲಿ ಒಂದು ಜೀರೋ ತೊಗೊಳ್ಳಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಒಂದು ಜೀರೋ ಕೊಟ್ಟು ಪಾಯಿಂಟ್ ತೊಗೊಂಡಿವಪ್ಪ ಅಂತಂದ್ರೆ ಕನ್ಫರ್ಮ್ ಇಲ್ಲೇನಾಯ್ತಿದ್ದು ನಮಗೆ ಈ ಭಿನ್ನರಾಶಿ ಒಂದಕ್ಕಿಂತ ಚಿಕ್ಕದಿದೆ ಅನ್ನೋದು ಗೊತ್ತಾಯಿತು, ಹೌದಾ? ಈಗ ಜೀರೋ ಕೊಟ್ಟು ಒಂದು ಬಿಂದು ತೊಗೊಂಡಾಗ ನಾವಿಲ್ಲಿ ಒಂದು ಮತ್ತೊಂದು ಜೀರೋ ತಗೊಂಡು ಈಗ ನಾಲ್ಕರಲ್ಲೇ ಭಾಗಾಕಾರ ಮಾಡೋಣ. ನಾಲ್ಕು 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 ಎರಡು ಎಂಟು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಐದು ಇಪ್ಪತ್ತು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳಲೆ ಇಪ್ಪತ್ತೆಂಟು, ನಾಲ್ಕು ಎಂಟಲೆ ಮೂವತ್ತೆರಡು. ಅಂದರೆ ಭಾಜ್ಯಕ್ಕಿಂತ ದೊಡ್ಡದಾತು. ನಮಗೆ ಯಾವಾಗಿದ್ದರೂ ತೆಗೆದುಕೊಳ್ಳುವಂತಹ ಸಂಖ್ಯೆ ಭಾಜ್ಯಕ್ಕಿಂತಲೂ ಕಡಿಮೆ ಇರಬೇಕು. ನಾಲ್ಕು ಏಳಲೆ ಇಪ್ಪತ್ತೆಂಟು, ಮೂವತ್ತರಾಗ ಇಪ್ಪತ್ತೆಂಟು ಹೋದ್ರೆ ಎರಡು ಉಳೀತು. ಮತ್ತು ಹೊಳ್ಳಿ ಜೀರೋ ತಗೊಂಡೆವು, ನಾಲ್ಕು ಐದಲೆ ಇಪ್ಪತ್ತು, ಶೇಷ ಸೊನ್ನೆ ಬಂತು. ಈಗ ನಮಗಿಲ್ಲಿ ಬಂದಂತಹ ಉತ್ತರ ಸೊನ್ನೆಗಿನ್ ಅಂದರೆ ಒಂದಕ್ಕೆ ಸೊನ್ನೆ ಬಿಂದು ಏಳು ಐದು, ಒಂದಕ್ಕಿಂತ ಕಡಿಮೆ ಅದ, ಹೌದಾ? ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಯಾವುದಾದ್ರೂ ಒಂದು ಉದಾಹರಣೆ ತೆಗೆದುಕೊಳ್ಳ್ರಿ. ಉದಾಹರಣೆ ಏಳನೇ ನಾಲ್ಕು. ಉದಾಹರಣೆ ಏಳನೇ ನಾಲ್ಕು. ಈ ಏಳನೇ ನಾಲ್ಕನ್ನು ನಾವು ಯಾವ ರೀತಿ ಭಾಗಾಕಾರ ಮಾಡ್ತೀವಿ ಅಂತಂದ್ರೆ ಏಳು ಭಾಗಿಸು ನಾಲ್ಕು, ಹೌದಾ? ಇದನ್ನು ನಾವು ಭಾಜ್ಯ ಅಂತೇಳಿ ಕರಿತೀವಿ. ಇದು ಭಾಜಕ. ಇಲ್ಲಿ ಬರುವಂತಹ ಉತ್ತರ ಏನಾಗಿರ್ತದೆ? ಭಾಗಲಬ್ಧವಾಗಿರ್ತದೆ.
ಹ್ಞೂ ಈಗ ಏಳರ ಮಗ್ಗಿ ಒಳಗೆ ನಾಲ್ಕಿಲ್ಲ, ಅದಕ್ಕಾಗಿ ನಾವು ಒಂದು ಜೀರೋ ಕೊಟ್ಟು ಒಂದು ಬಿಂದು ತೊಗೋತೀವಿ. ತೊಗೊಂಡಾದ ನಂತರ ಇಲ್ಲೊಂದು ಜೀರೋ ಇಳಿಸ್ಕೋತೀವಿ, ತೊಗೊಂಡಾದ ನಂತರ ಇಲ್ಲೊಂದು ಜೀರೋ ತೊಗೋತೀವಿ. ಏಳಲೆ ಏಳು ಆರಲೆ ನಲ್ವತ್ತೆರಡು. ಈಗ ಏಳು ಐದಲೇ ಮೂವತ್ತೈದು, ಏಳು ಆರಲೆ ನಲವತ್ತೆರಡು, ಏಳು ಏಳೇ ನಲವತ್ತೊಂಬತ್ತು, ಏಳು ಆರಲೆ ನಲವತ್ತೆರಡು ಆಯಿತು, ಹೌದಾ? ಏಳು ಐದಲೇ ಮೂವತ್ತೈದು. ಹ್ಞೂ ಈಗ ನಲವತ್ತರಲ್ಲಿ ಮೂವತ್ತೈದು ಹೋದರೆ ಐದು ಉಳೀತು. ಮತ್ತೊಂದು ಸೊನ್ನೆ ತೊಗೊಂಡಿವು, ಏಳು ಏಳಲೆ ನಲವತ್ತೊಂಬತ್ತು, ಐವತ್ತರಾಗ ನಲವತ್ತೊಂಬತ್ತು ಹೋದ್ರೆ ಒಂದು ಉಳೀತು. ಮತ್ತೊಂದು ಸೊನ್ನೆ ತೊಗೊಂಡಿವು, ಏಳು ಒಂದಲೇ ಏಳು, ಮೂರು ಉಳೀತು. ಮತ್ತೊಂದು ಸೊನ್ನೆ ತೊಗೊಂಡಿವು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ತರ ಇಪ್ಪತ್ತೆಂಟು ಹೋದ್ರೆ ಎರಡು ಉಳಿತು, ಹೌದಾ? ಇದು ಹಿಂಗೆ ಎಷ್ಟು ಬೇಕಾದಷ್ಟು ಸಂಖ್ಯೆ ಬರಲಿ, ಬಟ್ ಈಗ ನಮಗೇನು ಬೇಕಾಗಿದ್ದು ಬರುವಂತಹ ಭಾಗಲಬ್ಧ ಒಂದಕ್ಕಿಂತ ಹೆಚ್ಚಿದೆಯೋ ಅಥವಾ ಕಡಿಮೆ ಇದೆಯೋ ಅನ್ನೋದು ಗೊತ್ತಾಗಬೇಕಾಗದ. ಈಗ ಇಲ್ಲಿ ಬಂದಂತಹ ಉತ್ತರ ಕೂಡ ಒಂದಕ್ಕಿಂತ ಕಡಿಮೆ ಆಗದ, ಒಂದಕ್ಕಿಂತ ಕಡಿಮೆ ಅದ. ಜೀರೋ ಬಿಂದು ಐದು ಏಳು ಒಂದು ನಾಲ್ಕು is less than one, ಹೌದಾ? ಹಾಗಾದ್ರೆ ಇನ್ನೊಂದೆರಡು ಉದಾಹರಣೆ ತೆಗೆದುಕೊಳ್ಳೋಣ. ಉದಾಹರಣೆ ಮೂರು, ಐದನೇ ಎಂಟು, ಹೌದಾ? ಐದನೇ ಎಂಟನ್ನು ತೆಗೆದುಕೊಂಡಿವಿ. ಇದನ್ನ ಯಾವ ರೀತಿ ಭಾಗಾಕಾರ ಮಾಡ್ತೀವಿ ಅಂತಂದ್ರೆ ಐದು ಭಾಗಿಸು ಎಂಟು. ಈಗ ಭಾಜಕಕ್ಕಿಂತ ಭಾಜ್ಯ ದೊಡ್ಡದದ, ನಮಗೆ ಭಾಗಾಕಾರ ಮಾಡೋಕ್ಕೆ ಈಸಿ ಆಗ್ತದೆ. ಐದು ಒಂದಲೇ ಐದು, ಎಂಟಾಗ ಐದು ಅದ್ರ ಮೂರು ಮೂರು ಉಳಿತು, ಒಂದು ಜೀರೋ ಬಿಂದು ಕೊಟ್ಟಿವಿ, ಒಂದು ಜೀರೋ ತೊಗೊಂಡಿವು. ಈಗ ಐದು ಆರಲೆ ಮೂವತ್ತು, ಜೀರೋ ಜೀರೋ, ಹೌದಾ? ಉತ್ತರ ಎಷ್ಟು ಬಂತು? ಒಂದು ಬಿಂದು ಆರು ಬಂತು. ನೋಡಿರಿ, ಇಲ್ಲೇನಾಯ್ತು? ಒಂದು ಬಿಂದು ಆರು ಅನ್ನುವಂಥದ್ದು ಒಂದಕ್ಕಿಂತ ಒಂದರ ಒಂದಕ್ಕಿಂತ ದೊಡ್ಡದದ, ಹೌದಾ?
ನೆಕ್ಸ್ಟ್ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಉದಾಹರಣೆ ನಾಲ್ಕು, ಏಳನೇ ಹನ್ನೆರಡು. ಹೌದಾ? ಇದನ್ನು ಯಾವ ರೀತಿ ಭಾಗಾಕಾರ ಮಾಡ್ತೀವಿ? ಏಳು ಭಾಗಿಸು ಹನ್ನೆರಡು, ಏಳು ಒಂದಲೇ ಏಳು, ಏಳು ಎರಡಲೇ ಹದಿನಾಲ್ಕು, ಹನ್ನೆರಡಕ್ಕಿಂತ ಜಾಸ್ತಿ ಆಗ್ತದೆ. ಏಳು ಒಂದಲೇ ಏಳು, ಎಷ್ಟು ಉಳೀತು? ಹನ್ನೆರಡರಾಗ ಈ ಏಳು ಹೋದ್ರೆ ಐದು ಉಳೀತು. ಹೌದಾ? ಈಗ ಮತ್ತೊಂದು ಬಿಂದು ಕೊಡೋನು. ಯಾಕಪ್ಪ ಅಂತಂದ್ರೆ ಬಂದಂತಹ ಉತ್ತರ ಏಳಕ್ಕಿಂತ ಸಣ್ಣದ, ಹಾಗಾಗಿ ಬಿಂದು ಕೊಟ್ಟು ಒಂದು ಸೊನ್ನೆ ತೊಗೊಂಡೆವು. ಏಳು ಒಂದಲೇ ಏಳು, ಏಳು ಏಳಲಿ ನಲವತ್ತೊಂಬತ್ತು, ಉತ್ತರ ಒಂದು ಉಳೀತು. ಮತ್ತೊಂದು ಸೊನ್ನೆ ತೊಗೊಂಡೆವು, ಏಳು ಒಂದಲೇ ಏಳು, ಮೂರು ಉಳೀತು. ಮತ್ತೊಂದು ಸೊನ್ನೆ ತೊಗೊಂಡೆವು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಉಳೀತು. ಹೌದಾ? ಇದು ಹಿಂಗೆ ಕಂಟಿನ್ಯೂ ಆಗ್ತದೆ. ಇಲ್ಲಿ ಬಂದಂತಹ ಉತ್ತರ ಏನಾಗದ? ಒಂದು ಬಿಂದು ಏಳು ಒಂದು ನಾಲ್ಕು is greater than one. ಹೌದಾ? ಇಲ್ಲಿ ಒಂದಕ್ಕಿಂತ ಹೆಚ್ಚು ಬಂತು. ನಾವು ಇಲ್ಲಿ ಮೊದಲೆರಡು ಉದಾಹರಣೆಗಳನ್ನು ನೋಡಿದಾಗ ಉತ್ತರ ಒಂದಕ್ಕಿಂತ ಕಡಿಮೆ ಬಂದಿತ್ತು. ಹೌದಾ? ಈ ಎರಡು ಉದಾಹರಣೆಗಳನ್ನು ನೋಡಿದಾಗ ಉತ್ತರ ಒಂದಕ್ಕಿಂತ ಜಾಸ್ತಿ ಬಂತು ಅಥವಾ ಒಂದಕ್ಕೆ ಸಮನೂ ಬರಬಹುದು. ಹೌದಾ? ಸಮ ಹೆಂಗೆ ಬರ್ಬೋದು ಅಂತಂದ್ರೆ ಅಂಶ ಮತ್ತು ಛೇದ ಎರಡು ಒಂದೇ ತೆಗೆದುಕೊಂಡಾಗ ಒಂದು ಬರ್ಬೋದು. ಹೌದಾ? ಉದಾಹರಣೆ ನಾಲ್ಕು, ನಾಲ್ಕನೇ ನಾಲ್ಕು ಅಂತಂದಾಗ ನಾಲ್ಕು ಒಂದಲೇ ನಾಲ್ಕು ಒಂದೇ ಉತ್ತರ ಎಷ್ಟು ಬರ್ತದೆ? ಒಂದು ಬರ್ತದೆ. ಹೌದಾ? ಹಿಂಗೆ ಬಂದಾಗ ಒಂದು is equal to ಒಂದು ಆಗ್ಬೋದು. ಈಗ ಈ ನಾಲ್ಕು ಉದಾಹರಣೆಯೊಂದಿಗೆ ನಾವು ಏನನ್ನು ಗಮನಿಸಬೇಕಾಗಿತ್ತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ನಾ ಕೆಳಗೆ ಸರಿಸ್ನು. ಹಾಂ, ಇಲ್ಲಿ ನಾವು ತೆಗೆದುಕೊಂಡಂತಹ ಭಿನ್ನರಾಶಿ ಯಾವುದದ? ಕೆಳಗಡೆ ಛೇದ ದೊಡ್ಡದದ, ಅಂಶ ಚಿಕ್ಕದದ. ಇಲ್ಲೂ ಕೂಡ ಛೇದ ದೊಡ್ಡದದ, ಅಂಶ ಚಿಕ್ಕದದ. ಇಲ್ಲಿ ಛೇದ ಚಿಕ್ಕದದ, ಅಂಶ ದೊಡ್ಡದದ. ಛೇದ ಚಿಕ್ಕದದ, ಅಂಶ ದೊಡ್ಡದದ. ಆದ್ದರಿಂದ ಛೇದ ದೊಡ್ಡದಿದ್ದಲ್ಲಿ ಎಲ್ಲ ಉತ್ತರ ಏನು ಬಂದದ? ಒಂದಕ್ಕಿಂತ ಕಡಿಮೆ ಬಂದದ. ಛೇದ ಚಿಕ್ಕದಿದ್ದಲ್ಲಿ ಒಂದಕ್ಕಿಂತ ಜಾಸ್ತಿ ಬಂದದ ಅಥವಾ ಒಂದಕ್ಕೆ ಸಮ ಅದ. ಆದ್ದರಿಂದ ನಾವು ಇಲ್ಲಿ ಕಂಡುಕೊಳ್ಬೇಕಾಗಿದ್ದು ಏನಪ್ಪ ಅಂತಂದ್ರೆ ಸಮಭಿನ್ನ ರಾಶಿಗಳಿದ್ದಾಗ ಸಮಭಿನ್ನರಾಶಿಗಳಿದ್ದಾಗ ಭಿನ್ನರಾಶಿಯ ಬೆಲೆಯು ಸಮಭಿನ್ನರಾಶಿಗಳಿದ್ದಾಗ ಭಿನ್ನರಾಶಿಯ ಬೆಲೆ ಯಾವಾಗಲೂ ಒಂದಕ್ಕಿಂತ ಕಡಿಮೆಯಾಗಿರುತ್ತದೆ. ಮತ್ತು ವಿಷಮ ಭಿನ್ನರಾಶಿಗಳಿದ್ದಾಗ ಮತ್ತು ವಿಷಮ ಭಿನ್ನರಾಶಿಗಳಿದ್ದಾಗ ಭಿನ್ನರಾಶಿಯ ಬೆಲೆ ಭಿನ್ನರಾಶಿಯ ಬೆಲೆ ಯಾವಾಗಲೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಾಗಿರುತ್ತದೆ. ಇದಿಷ್ಟು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ದೊಳಗೆ ಕೇಳಿ ಅಥವಾ ಎಲ್ಲಿಯೋ ಕೇಳಿ, ಭಿನ್ನರಾಶಿಗಳ ಬೆಲೆ ಈ ಮೇಲುಗಡೆ ಕೊಟ್ಟಿರುವಂತಹ ಭಿನ್ನರಾಶಿಯ ಬೆಲೆಯು ಒಂದಕ್ಕಿಂತ ಚಿಕ್ಕದಿದೆ ಅಥವಾ ದೊಡ್ಡದಿದೆಯೋ ಅಂಥೇಳಿ ಕೊಟ್ಟಾಗ ಆ ಭಿನ್ನರಾಶಿ ಎಂಥದೈತಿ ಅನ್ನೋದನ್ನು ನಾವು ನೋಡ್ಕೋಬೇಕು. ಆ ಭಿನ್ನರಾಶಿ ಸಮಭಿನ್ನರಾಶಿ ಇದ್ರೆ ಅದು ಒಂದಕ್ಕಿಂತ ಅದರ ಉತ್ತರ ಒಂದಕ್ಕಿಂತ ಅದರ ಬೆಲೆ ಒಂದಕ್ಕಿಂತ ಚಿಕ್ಕದಾಗಿರ್ತದೆ. ವಿಷಮ ಭಿನ್ನರಾಶಿ ಇದ್ರೆ ಅದರ ಬೆಲೆ ಒಂದಕ್ಕಿಂತ ದೊಡ್ಡದಾಗಿರ್ತದೆ. Thank you.